ಮನುಕುಲದ ಒಂದು ಜೀವಿ ಜೀವ ಏನ್ ಬರ್ತದ, ಅದರ ಜೀವನವನ್ನು ಕಟ್ಕೊಳ್ಳೋದ್ರಿಂದ ಹಿಡ್ಕೊಂಡು ಕೊನೆ ಚಟ್ಟ ಕಟ್ಟುವವರೆಗೂ ಈ ಸಮಾಜದ ಕೊಡುಗೆ ಎಷ್ಟು ಅನ್ನೋದನ್ನ ಸವಿಸ್ತಾರವಾಗಿ ತಿಳಿಸಿರ್ತಕ್ಕಂಥ ಆಚಾರ್ಯ ನೀಲಕಂಠ ಸ್ವಾಮೀಜಿಯವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ಮುಂದುವರೆದು.
ಮೇಡಮ್ನವ್ರಿಗೆ ಸಮಯ ಇದೆ ಗೊತ್ತಿಲ್ಲ, ಗುರುಗಳು ಮಾತಾಡುವವರೆಗೂ ಇರ್ಬೋದಾ ನೀವು? ಅಲ್ಲ, ತಾವು ಅಣ್ಣ ಇವರು ಪರಿಚಯ ಆಗಿಲ್ಲ, ಮಾತಾಡಿ.
ನಾವು ಅರವತ್ತೇಳು ಜನ ಮಠಾಧೀಶರಿದ್ದೇವೆ. ಎಲ್ಲ ಮಠಾಧೀಶರು ಸರ್ಕಾರಕ್ಕೆ ಹೋಗಿ ಮನವಿಯನ್ನು ಕೊಟ್ವಿ. ಆದ್ರೆ ಸಮುದಾಯಗಳಿಗೆ ನಾವು ಒಂದು ಹನ್ನೆರಡು ಬೇಡಿಕೆಗಳನ್ನು ಕೊಟ್ವಿ. ಆದ್ರೆ ಇವತ್ತಿನವರೆಗೂ ಯಾರೇ ಆಗಲಿ ಆ ಬೇಡಿಕೆಗಳ ಬಗ್ಗೆ ಚಿಂತನೆ ಮಾಡಿದವರಾಗ್ಲಿ ಅಥವಾ ಆ ಬೇಡಿಕೆಯ ಬಗ್ಗೆ ಸರ್ಕಾರಗಳು ಇವತ್ತಿನವರೆಗೂ ಸಮುದಾಯದ ಮಠಾಧೀಶರಿಗಾಗಲಿ ಸಮುದಾಯದ ನಾಯಕರಿಗಾಗಲಿ.
ಅಲ್ಲಿ ಭಾಗದಲ್ಲಿರ್ತಕ್ಕಂಥ ಸ್ವಾಮೀಜಿಯವರನ್ನ ಸ್ವಾಮೀಜಿಯವರನ್ನ ಅಲ್ಲಿ ಇರ್ತಕ್ಕಂಥ ಭಕ್ತರು ಆದರ್ಶ ಎಲ್ಲಿ ಬಂದ್ರಂದ್ರ ಅವ ಅವ್ರು ಎಲ್ಲಿ ಕರೀತಾರ, ಸಮಾಜ ಎಲ್ಲಿ ಕರೀತೈತಿ ಅಲ್ಲಿಗೆ ಸಹ ಕರ್ಕೊಂಡು ಬಂದಿವು. ಬಂದಾಗ ಒಂದು ಘಟನೆ ಬಹಳಷ್ಟು ಮಂದಿ ಫೋನ್ ಹಚ್ಚಿ ಏನಂತಂದ್ರ, ಅಲ್ಲಿ ಮುಂದೆ ಕುಂದಿರ್ಸ್ತಿದ್ರು ಕುರ್ಚಿ ಖಾಲಿ ಇದ್ದಾಗ ಎಲ್ಲ ಸ್ವಾಮೀಜಿಯವರು ಕುಂದಿರಿಸಿ ಹಿಂದಾಗಡೆ ಇಲ್ಲ ಸ್ವಾಮೀಜಿ ಹಿಂದ್ಗಡೆ ಕೂತ್ಕೋಬೇಕಂತಂದ್ರು. ಮಹಾ ಸ್ವಾಮೀಜಿ ಅವರಿಗೆ ಎಲ್ಲ ಯಾವುದೇ ಸಮಾಜದಲ್ಲಿ ಸ್ವಾಮೀಜಿ ಬಹಳ ಮಾನ್ಯತೆ ಇರ್ತೈತಿ. ನಾವು ಎದಕ್ಕ ಸುಮ್ಮ ಕುಂತೀವಿ ಅಂತಂದ್ರ ಅಲ್ಲೇ ಇಳಿದು ಬರಬೇಕಾಗಿತ್ತು. ಯಾಕೆಂತಂದ್ರ ಸಮಾಜದ ಒಂದು ಹಿತದೃಷ್ಟಿಯಿಂದ ಸಮಾಜ ಉದ್ಧಾರಕ್ಕೋಸ್ಕರ ಇವ ಒಂದು ನಡಿಗೆ ಐತೆ ಅನ್ನುವಂತ ಉದ್ದೇಶದಿಂದ ಮುಂದೆ ಹೇಳಿದಾಗ ಮುಂದೆ ಕುಂತೀವು, ಹಿಂದೆ ಹೇಳಿದಾಗ ಲಾಸ್ಟ್ ಕುಂತೀವಿ. ಎದಕ್ ಕುಂತೀವಿ ಅಂತಂದ್ರ ಈ ಸತ್ಯಾಗ್ರಹದಲ್ಲಿ ಎಂತ ಶಕ್ತಿ ಐತೆ ಅಂತಂದ್ರ ವೀರಶೈವ ಲಿಂಗಾಯತ ಅಂತಕ್ಕಂತ ಒಂದು ಹೋರಾಟ ನಡೀತು. ಆ ಹೋರಾಟದಲ್ಲಿ ಬರೇ ಒಬ್ಬರೇ ಒಬ್ಬ ಬಸವಜಯ ಮೃತ್ಯುಂಜಯ ಸ್ವಾಮಿಗಳಂತಕ್ಕಂಥವ್ರು ಆಜ್ಞೆ ಮಾಡಿದ್ರ ಎಲ್ಲರೂ ಸಹ ಲಕ್ಷ ಲಕ್ಷ ಜನ ಏಳಂದ್ರೆ ಏಳಬೇಕು, ಕುಂದ್ರಂದ್ರೆ ಕುಂದಿರ್ಬೇಕು. ಯಾಕೆಂತಂದ್ರ ಗುರುವಿನ ಮಾತಿಗಂತ ಶಕ್ತಿ ಇರ್ತೈತಿ. ಅದಕ್ಕ ಇಲ್ಲಿಯೂ ಸಹ ಮಹಾತ್ಮರಾಗಿರ್ತಕ್ಕಂಥವರಾಗಿ ಹೋಗಿದ್ದಾರೆ. ಮೌನೇಶ್ವರಾಗ್ಲಿ, ಅಯ್ಯನಗುಡಿ ಗಂಗಾಧರ ಸ್ವಾಮಿಗಳಾಗ್ಲಿ, ಮಳೆ ರಾಜೇಂದ್ರ ಆಗ್ಲಿ, ನವಲಗುಂದ ನಾಗಲಿಂಗಪ್ಪನವರಾಗ್ಲಿ, ಮೂರು ಜಾವದೀಶ್ವರ ಮಠಾಧೀಶರಾಗ್ಲಿ, ಎಲ್ಲ ಪರಮ ಪೂಜ್ಯರಲ್ಲಿ ಎಂತ ಶಕ್ತಿ ಐತೆ ಅಂತಂದ್ರ ನಿಮ್ಮ ಭಕ್ತರ ಸಲುವಾಗಿ ಫ್ರೀಡಂ ಪಾರ್ಕ್ ಕುಂತು ಪ್ರಸಾದ ಮಾಡ್ತಾರೆ. ಎದಕ್ಕಂದ್ರ ಸಮಾಜ ಇತ್ತು ಅಂದ್ರ ನಾವು ಪೂಜ್ಯರು ಇರ್ತೀವು, ಸಮಾಜ ಇತ್ತಂದ್ರ ನಾಯಕರ ಪರಿಜ್ಞಾನ ಇರ್ತೈತಿ. ಆ ಪರಿಜ್ಞಾನ ಇತ್ತಂತಂದ್ರ ಅದಕ್ಕ ಒಂದ್ ಕಡೆ ಬಹಳ ಸುಂದರವಾಗಿರ್ತಕ್ಕಂತ ಮಾತನ್ನ ಹೇಳ್ತಾರ. ಯಾಕೆಂತಂದ್ರ ಸಮಾಜಕ್ಕೆ ದುಃಖ. ರಂಗಪ್ಪ ಅವರು ಆ ಭಾವಪರವಶವರಾಗಿ ಮಾತಾಡಿದ್ರು, ಅಶೋಕ್ ಅವರು ಮಾತಾಡಿದ್ರು, ನಂತರ ನಮ್ಮ ಅಧ್ಯಕ್ಷರಂತೂ ಬಹಳಷ್ಟು ನೊಂದುಕೊಂಡು ಮಾತಾಡಿದ್ರು. ಯಾಕೆಂತಂದ್ರ ಅವರಿಗೆ ದುಃಖ ಆಗೈತಂದ್ರ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಾರ ಸಂಸ್ಕೃತದಲ್ಲಿ. ವಿನಾಶ ಕಾಲಕ್ಕೆ ಹಂಗ ಮಾತಾಡುವಂತ ಮಾತು ಬರುತ್ತೆ. ಅದಕ್ಕ ನಾವುಗಳು ಸಮಾಜಕ್ಕಾಗಿ ದುಡಿಬೇಕು. ಸಮಾಜಕ್ಕಾಗಿ ದುಡಿದ್ರಂತಂದ್ರ ಸಮಾಜ ನಮ್ಮನ್ನ ಮೇಲಕ್ಕೆ ಎತ್ತದ, ರಾಜಕೀಯ ವ್ಯಕ್ತಿಗಳು ಎತ್ತುವುದಿಲ್ಲ. ಅದನ್ನ ತಿಳ್ಕೊರಿ. ಸಮಾಜದ ಬಗ್ಗೆ ನಮಗೇನಾದ್ರೂ ಕಳಕಳಿ ಇತ್ತಂತಂದ್ರ ರಾಜ್ಯಾದ್ಯಂತ ಎಲ್ಲರೂ ಸಹ ಪೂಜ್ಯರು, ಸಮಾಜನೂ ಸಹ ಆ ಸಮಾಜಕ್ಕೆ ದುಡಿಯೋಣಂತ ಅಂತಕ್ಕಂಥ ಭಾವದಿಂದ ಅವರನ್ನ ಮೇಲ್ಮಟ್ಟಕ್ಕೆ ತಂದರು. ಅವರ ಮೇಲ್ಮಟ್ಟಕ್ಕೆ ಹೋದರು, ಸಮಾಜವನ್ನ ಕೆಳಮಟ್ಟಕ್ಕೆ ಇಳಿದರು. ಹೌದಲ್ಲ? ನಮ್ಗೆ ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಅಂಜಿಕೆನೇ ಇಲ್ಲ. ನಾವ್ ಯಾಕಂತಂದ್ರೆ ಅಳಕನೇ ಇಲ್ಲ ಅವ್ರದ್ದು ನಮಗ. ನಾವು ಅದಕ್ಕ ಆ ಅದಕ್ಕ ಆ ಗುರುಗಳಂತಕ್ಕಂಥವ್ರನ್ನ ಕೆಳಮಟ್ಟಕ್ಕೆ ಯಾಕಂತಂದ್ರ ಗುರು ಅಂತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಮ್ಮ ಭಾರತದಲ್ಲಿ ನಾಲ್ಕು ವರ್ಣಗಳದಾವು, ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಅಂತಕ್ಕಂಥದ್ದು. ನಾಲ್ಕು ವರ್ಣಕ್ಕೆ ನಾಲ್ಕು ಸಾವಿರ ಜಾತಿಗಳಾಗ್ಯಾವ. ಆ ಜಾತಿಗಳಲ್ಲಿ ಎಲ್ಲರಿಗೂ ಸಹ ಗುರು ಅಂತಕ್ಕಂಥದ್ದು ಶ್ರೇಷ್ಠ ಇರ್ತೈತಿ. ಮತ್ತೆ ಇವಂಗ ಈ ಇಲ್ಲಿ ಇರ್ತಕ್ಕಂಥ ಗಣ್ಯಮಾನ್ಯನಿಗೆ ಗುರುಣ ಅಂತಕ್ಕಂಥ ಜ್ಞಾನ ಇಲ್ಲ ಅಂತಂದ್ರ ಸಮಾಜ ಎಷ್ಟು ಕೆಳಮಟ್ಟಕ್ಕೆ ಹೋಗುತ್ತೆ. ಅದಕ್ಕೆ ನೀವೆಲ್ಲರೂ ತಿಳುವಳಿಕೆ ಇದ್ದಂಥವ್ರು ಆ ಗುರು ಅಂತಕ್ಕಂಥ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಇಟ್ಟುಕೊಂಡು ಗುರುವಿನನ್ನ ಮುಂದೆ ಇಟ್ಟುಕೊಂಡು ನೀವೆಲ್ಲರೂ ಇಂಥ ಕಾರ್ಯವನ್ನ ಮಾಡಾಕತ್ತಿಲ್ಲ, ನಿಮಗ ಶ್ರೇಯಸ್ಸು ಆಗ್ತದೆ ಅಂತಕ್ಕಂಥ ನಿಜವಾದ ಮಾತಂತ. ಯಾಕೆಂತಂದ್ರೆ ಗುರು ಗುರುವಿನ ಮುಂದಿಟ್ಟುಕೊಂಡು ಆ ಧರ್ಮ ಅಂತಕ್ಕಂಥ ಮುಂದಿಟ್ಟುಕೊಂಡು ಹೋದ್ರಂತಂದ್ರ ಅವ್ರು ಒಬ್ಬರೇ ಇರ್ಲಿ, ಅರವತ್ನಾಲ್ಕು ಮಂದಿ ಮಠಾಧೀಶರಿರ್ಲಿ, ಸಾವಿರ ಮಂದಿ ಮಠಾಧೀಶರಿರ್ಲಿ, ಆ ಸಮಾಜವನ್ನ ಉದ್ಧಾರ ಆಗತ್ತೆ. ಅದಕ್ಕೆ ಸಿಖ್ ಧರ್ಮದಲ್ಲಿ ಗುರುವಿಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಾರ. ನಮ್ಮಲ್ಲಿಯೂ ಸಹ ಗುರುಗಳ ಆಜ್ಞೆ, ಆಚಾರ ಅಂದ್ರೆ ಗುರುನ ಇದ್ದಂಗ. ಅದಕ್ಕ ನೀವೆಲ್ಲರೂ ಸಹ ಗುರುವಿನ ಮಹತಿಯನ್ನು ತಿಳ್ಕೊಂಡು ಗುರುಗಳನ್ನ ಆಧಾರವಾಗಿಟ್ಟುಕೊಂಡು ಇವತ್ತಿನ ದಿನ ಸತ್ಯಾಗ್ರಹ ಅಂತಕ್ಕಂಥದ್ದು ಚಾರ್ಜ್ ಹೋದ
ಇಲ್ಲ, ಓದ್ರಿ ಓದ್ರಿ
ಬ್ಯಾಟ್ರಿ ಸೆಲ್ ತರ ಕಳ್ಸಿದೀನಿ ಗುರುಗಳೇ, ಸೆಲ್ ವೀಕ್ ಆಗ್ಬಿಟ್ಟವ್ರೆ.
ಇಲ್ಲ.
ಬಿಡ್ರಿ ಬಿಡ್ರಿ.
ಸತ್ಯಾಗ್ರಹ ಅಂತಕ್ಕಂಥದ್ದು ಗುರುವಿನ ಸಾಮೀಪ್ಯದಲ್ಲಿ ಮಾಡಿದ್ದೀರಿ. ಇದು ಇವತ್ ನಾಳೆಯ ದಿನ ಅವರು ಈಗ ನೋಡಿ, ಬರೇ ಒಂದೇ ದಿನ ಇಷ್ಟು ಗುರುಗಳ ಸಾಮೀಪ್ಯದಲ್ಲಿ ಸತ್ಯಾಗ್ರಹ ಪ್ರಾರಂಭ ಐತೆ ಅಂತಂದ್ರ ಅವ್ರ ಸರ್ಕಾರದಲ್ಲಿ.
ಇವತ್ತು ತಮಗೆ ಎಲ್ಲರಿಗೂ ತಿಳಿದಿರುವಂತೆ ವಿಶ್ವಕರ್ಮ ಸಮಾಜ ಜಾತಿ ಧರ್ಮಗಳನ್ನು ನೋಡದೆ ಇಡೀ ನಾಡಿನ ಜನತೆಗೆ ನಮ್ಮ ಪಂಚಕಸುಬುಗಳ ಮೂಲಕ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಇವತ್ತು ಎಲ್ಲಾದರೂ ಒಂದು ದೇವಸ್ಥಾನ ಇದ್ರೆ ಅಲ್ಲೋ ವಿಶ್ವಕರ್ಮರ ಒಂದು ಸೇವೆ ಇರ್ತದೆ, ಒಂದು ಮನೆ ಇದ್ರೆ ವಿಶ್ವಕರ್ಮರ ಸೇವೆ ಇರ್ತದೆ, ಒಂದು ಕುರ್ಚಿನಲ್ಲಿ ನಾವು ಕೂರ್ಬೇಕು ಅಂದ್ರೆ ಅಲ್ಲೊಂದು ವಿಶ್ವಕರ್ಮರ ಸೇವೆ ಇರ್ತದೆ. ಇಂಥ ಸಮಾಜ ದೇಶವನ್ನ ಕಟ್ಟುವಂತಹ ಕೆಲಸವನ್ನ ಕಾಯಕವನ್ನ ಮಾಡ್ಕೊಳ್ತಾ ಬಂತೆ ವಿನಃ ಸಮಾಜದ ಭವಿಷ್ಯವನ್ನ ಕಟ್ಟಿಕೊಳ್ಳಿಕ್ಕೆ ಇವತ್ತು ಕೂಡ ಆಗದೆ ಇರುವಂತದ್ದು ವಿಪರ್ಯಾಸ. ಎಲ್ಲ ವಿಚಾರವನ್ನ ಮನಗಂಡು ಬಜೆಟ್ ಪೂರ್ವದಲ್ಲಿ ನಮ್ಮ ಸ್ವಾಮೀಜಿಗಳ ನಿಯೋಗ ಮತ್ತು ಸಮಾಜದ ನಿಯೋಗ ಹನ್ನೆರಡು ಬೇಡಿಕೆಗಳನ್ನ ಮುಖ್ಯಮಂತ್ರಿಗಳು ಸಲ್ಲಿಸಿದ್ವು. ಬಜೆಟ್ನಲ್ಲಿ ನಮ್ಮ ಸಣ್ಣ ಪುಟ್ಟ ಬೇಡಿಕೆಗಳು, ನಮ್ಮ ಏನು ಸಮಾಜದ ಅಭಿವೃದ್ಧಿ ನಿಗಮದಲ್ಲಿ ಬಡವರ ಸಾಲ ಏನು ಬಾಕಿ ನಿಂತಿದೆ ಅದನ್ನ ಮನ್ನಾ ಮಾಡಿಕೊಡ್ಬೇಕು. ನಮ್ಮ ನಿಗಮಕ್ಕೆ ಕಳೆದ ಬಾರಿ ಬರೀ ಹದಿಮೂರು ಕೋಟಿ ಕೊಟ್ಟಿದ್ರೆ ಈ ಬಾರಿ ನಲವತ್ತೈದು ಲಕ್ಷ ಜನಸಂಖ್ಯೆ ಇದೆ, ನಮಗೆ ನೂರು ಕೋಟಿ ಬಜೆಟ್ ಅನ್ನು ಕೊಡಿ ಎನ್ನುವಂತ ಹಲವಾರು ಬೇಡಿಕೆಗಳನ್ನ ನಾವು ಕೊಟ್ಟು ಒಂದು ಬೇಡಿಕೆಗಳನ್ನು ಕೂಡ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ನಮಗೆ ಘೋಷಣೆ ಮಾಡ್ಕೊಳ್ದೇ ಇರುವಂತದ್ದು ತೀವ್ರ ಬೇಸರ ತಂದಿದೆ. ವಿಧಿ ಇಲ್ದಿರ ಇವತ್ತು ನಮ್ಮ ಸಮಾಜದ ಸ್ವಾಮೀಜಿಗಳು ಮತ್ತು ಮುಖಂಡರುಗಳು ಬೀದಿಗೆ ಕುಳಿತು ಹೋರಾಟ ಮಾಡುವಂತ ಸನ್ನಿವೇಶಕ್ಕೆ ನಾವು ತಲುಪಿದ್ದೇವೆ. ಸರ್ಕಾರಕ್ಕೆ ನಾನು ಈ ಮುಖಾಂತರ ಮನವಿಯನ್ನ ಮಾಡ್ತೀನಿ, ತಕ್ಷಣ ನೀವು ಧಾವಿಸಿ ನಮ್ಮ ಕಷ್ಟವನ್ನು ಕೇಳಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಪಡಬೇಕು. ಒಂದು ವೇಳೆ ತಾವು ನಿರ್ಲಕ್ಷ್ಯ ಮಾಡಿದ್ರೆ ನಾಳೆಯಿಂದ ನಮ್ಮ ಸ್ವಾಮೀಜಿಗಳು ಮತ್ತು ಸಮಾಜದ ಮುಖಂಡರು ಉಪವಾಸ ಸತ್ಯಾಗ್ರಹ ಕೂರುವಂತ ಕೆಲಸವನ್ನ ನಾವು ಕಂಟಿನ್ಯೂ ಮಾಡ್ತೇವೆ ಎನ್ನುವಂತ ಮನವಿಯನ್ನ ಮಾಡ್ತೇವೆ. ನಾನು ಮಳವಳ್ಳಿ ಶ್ರೀನಿವಾಸ್ ಅಂತೇಳಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷ.